ಕಣ್ಣು ದೃಷ್ಟಿ ಆದರೆ ಈಗ ಯಾರೋ ನಿಮ್ಮ ಅಂಗಡಿಗೆ ಬರ್ತಾರೆ, ಎಷ್ಟೊಂದು ಬಟ್ಟೆಗಳಿದೆ ನಿಮ್ಮ ಅಂಗಡಿಗೆ ಹೊಲಿಯೋದಕ್ಕೆ. ಈಗ ಒಬ್ರು ಟೈಲರೇ ಬರ್ತಾರೆ ಅನ್ಕೊಳ್ಳಿ ನಿಮ್ಮ ಟೈಲರ್ ಶಾಪಿಗೆ.
ಹಾಯ್ ಎಲ್ಲರಿಗೂ, welcome back to my channel friends. ನಾನು ಇವತ್ತು ನವರಾತ್ರಿ ಪೂಜೆ ಎರಡನೇ ದಿವಸ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಬಂದ್ಬಿಟ್ಟು ನಾನೊಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಏನಂತ ಅಂದರೆ, ಮೊನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ. ಏನಂತ ಅಂದರೆ, ಮನೆಯೊಳಗೆ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ತುಂಬ ಪ್ರಾಬ್ಲಮ್ ಆಗತ್ತೆ, ಅದು ಸಹ ನಾನು ಅನುಭವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ನಾನು ನನ್ನ ನಾನು ಅನುಭವಿಸಿರೋದನ್ನೇ ನಾನು ಆ ವಿಡಿಯೋದಲ್ಲಿ ಹೇಳಿರೋದು. ಅದು ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡ್ತಾ ಹೇಳಿರೋದು. ಇವತ್ತು ನಾನು ಡೈರೆಕ್ಟಾಗಿ ಹೇಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹೇ ತುಂಬ ಜನ ವ್ಯೂವರ್ಸು ಕಮೆಂಟ್ ಮಾಡಿದ್ದು ಏನು ಅಂತಂದರೆ, ಮೇಡಮ್ ನೀವು ಏನೋ ಪರಿಹಾರ ಹೇಳಿದ್ರಿ, ನಿಂಬೆಹಣ್ಣು ಮೆಣಸಿನ್ಕಾಯಿ ಎಲ್ಲ ಹೇಳಿದ್ರಿ, ಅದನ್ನು ಯಾವ ರೀತಿ ಕಟ್ಟೋದು, ಹೇಗೆ ಪೂಜೆ ಮಾಡೋದು, ನಮಗೂ ಹೇಳಿ, ನಮಗೂ ಇದೇ ರೀತಿ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ವ್ಯೂವರ್ಸ್ ಕಮೆಂಟ್ ಮಾಡಿದರು. ನಾನು ಆ ವಿಡಿಯೋದ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀನಿ. ಹೇಗಂತಂದರೆ, ಈಗ ನಾನು ಟೈಲರಿಂಗ್ ಮಾಡ್ತಾ ಇಪ್ಪತ್ತು ವರ್ಷ ಆಯಿತು ಫ್ರೆಂಡ್ಸ್. ಅಂದರೆ ನಾನು ಟೆಂತ್ ಮುಗಿಸಿದ ತಕ್ಷಣ ಟೈಲರಿಂಗ್ ಕಲಿತೆ. ಟೈಲರಿಂಗ್ ಕಲಿತು ನಾನು ಮದ್ ಮದುವೆಗಿಂತ ಮುಂಚೆ ಅಮ್ಮನ ಮನೇಲೇ ಸ್ಟಿಚ್ ಮಾಡ್ತಿದ್ದೆ. ಅಲ್ಲೂ ಸಹ ತುಂಬ ವರ್ಷ ಸ್ಟಿಚ್ ಮಾಡಿದೆ ನಾನು. ಆ ದುಡ್ಡಿಂದ ಏನೂ ತಗೊಳಕ್ ಸಹ ಆಗಲಿಲ್ಲ. ಅಂದರೆ ಸ್ಟಿಚ್ ಮಾಡ್ತಿದ್ದೆ, ಖರ್ಚು ಮಾಡ್ತಿದ್ದೆ, ಆ ರೀತಿ ಆಯಿತು. ಮತ್ತು ನನಗೆ ಸ್ವಲ್ಪ ಬೇಗನೆ ಮದುವೆ ಆಗಿರೋದ್ರಿಂದ ಮತ್ತೆ ಮಕ್ಕಳು ಅವ್ರು ಇವರು ಅಂತೇಳಿ ಸ್ವಲ್ಪ ವರ್ಷ ಗ್ಯಾಪ್ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಬಟ್ಟೆ ಹೊಲಿತಾ ಇದ್ದೆ. ನಂತರ ನಾನು ಜಾಸ್ತಿ ಟೈಲರಿಂಗ್ ಕೆಲಸನೇ ಮಾಡಿದ್ದು ಯಾವಾಗ ಅಂತ ಅಂದರೆ, ನನ್ನ ಮಕ್ಕಳು ಇಬ್ಬರು ಸ್ವಲ್ಪ L K G U K G first standard ಆದ ನಂತರ ನಾನು ತುಂಬ ಕೆಲಸನ ಟೈಲರಿಂಗಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟೇ ಕೆಲಸ ಮಾಡಿದ್ರೂ ಸಹ ನನಗೆ ಅದು ಕೈಗೆ ನಿಲ್ತಿರಲಿಲ್ಲ. ಅಂದರೆ ಏನಾದರೂ ಖರ್ಚು, ಇವತ್ತು ನನಗೆ ಏನಾದರೂ ಒಂದು ಮದುವೆ ಬಟ್ಟೆನೇ ಹೊಲಿದೆ ಅಂದ್ಕೊಳ್ಳಿ, ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ಅಂತಂದರೆ ನಾಳೆ ಬೆಳಗ್ಗೆ ಅದಕ್ಕೆ ಏನಾದರೂ ಒಂದು ಖರ್ಚು ರೆಡಿ ಆಗ್ತಿತ್ತು. ನಾನು ಯೋಚನೆ ಮಾಡಿದೆ, ಅಂದರೆ ನಾವು ಅವಾಗ ನಮ್ಮ ಫ್ಯಾಮಿಲಿ ಎಲ್ಲ ಒಟ್ಟಿತ್ತು. ಅಂದರೆ ನಮ್ಮ ಅತ್ತೆ ಮಾವ ಮೈದ್ನ ನಮ್ಮ ತಂಗಿ ಎಲ್ಲರೂ ಸೇರಿ ಒಟ್ಟಿಗಿದ್ವಿ. ಆಗಲೂ ಸಹಿತ ನನಗೆ ಆ ದುಡ್ಡು ಉಳಿತಿರ್ಲಿಲ್ಲ. ಯಾಕಂದರೆ ಅವಾಗ ಖರ್ಚು ಅಷ್ಟೊಂದಾಗಿ ನಮಗೇನು ಬರ್ತಿರ್ಲಿಲ್ಲ. ಆದರೂ ಸಹ ನಾನು ಟೈಲರಿಂಗ್ ಮಾಡಿ ಏನೂ ಸಹ ತಗೊಳಕ್ಕಾಗ್ತಿರ್ಲಿಲ್ಲ. ಏನಾದರೂ ಒಂದು ಖರ್ಚು, ಮಕ್ಳಿಗೆ ಹುಷಾರಿಲ್ಲದೆ ಆಗಿರ್ಬೋದು, ಇಲ್ಲ ನನಗೆ ಹುಷಾರಿಲ್ಲದೆ, ಅಂದರೆ ನನಗೆ ಮೇಯ್ನಾಗಿ ದೃಷ್ಟಿ ಆಗ್ತಿತ್ತು. ತುಂಬ ಬಟ್ಟೆ ಹೊಲಿದ್ರೆ ದೃಷ್ಟಿ ಆಗ್ತಿತ್ತು. ಏನಾಗ್ತಿತ್ತು ಅಂತಂದರೆ ನನಗೆ ಹುಷಾರಿಲ್ಲ ಆಗ್ತಿತ್ತು. ಇದ್ದಕ್ಕಿದ್ದಂಗೆ ಜ್ವರ ಬರೋದು, ಮೈಕೈ ನೋವು ಬರೋದು, ಮತ್ತು ನಾಳೆ ಎದ್ದು ಬಟ್ಟೆ ಹೊಲಿಯೋಕ್ಕೆ ಆಗದಿರೋದು, ಈ ಥರದ್ದೆಲ್ಲ ಸಮಸ್ಯೆ ಆಯಿತು. ಅವಾಗ ನಾನು ಎಂತ ಮಾಡೋದು ಅಂತ ಹೇಳ್ಬಿಟ್ಟು, ನಾವು ಒಟ್ಟಿಗೆ ಒಂದೇ ಫ್ಯಾಮಿಲಿಯಲ್ಲಿ ಇದ್ದಾಗ ಸಹ ನಾವು ಮನೆಯಿಂದ ಹೊರಗಡೆ ಅನೇ ಸ್ವಲ್ಪ ಬೇರೆ ರೂಮ್ ಮಾಡಿಕೊಂಡು ಟೈಲರಿಂಗ್ ಮಾಡ್ತಾ ಇದ್ದೆ. ಆಗ ನಂಗೆ ಸ್ವಲ್ಪ ಅಮೌಂಟ್ ಕೈಗೆ ಅಂತೇಳಿ ಸಿಕ್ತು. ನಾನು ಸ್ವಲ್ಪ ಗೋಲ್ಡನ್ನೆಲ್ಲ ತಗೊಂಡೆ ಆ ಟೈಮಲ್ಲಿ, ಮಕ್ಕಳಿಗೂ ಓದ್ಸೋಕೆ ಶುರು ಮಾಡಿದೆ. ಮತ್ತು ನೆಕ್ಸ್ಟು ನಾವು ಬೇರೆ ಆದ್ವಿ, ಅಂದರೆ ನಾವು ಬೇರೆ ಬಾಡಿಗೆ ಮನೆಗೆ ಬಂದ್ವಿ. ಬಂದ ನಂತರ ನೆಕ್ಸ್ಟು ತುಂಬ ಕಮಿಟ್ಮೆಂಟ್. ನಾನು ಟೈಲರಿಂಗ್ ಎಷ್ಟೇ ದುಡಿ ಬಟ್ಟೆ ಬಟ್ಟೆ ಹೊಲ್ದಿದ್ದು ದುಡ್ಡು ಒಂದು ರೂಪಾಯಿ ನಿಲ್ತಿರ್ಲಿಲ್ಲ. ಹೇಗಂದರೆ ನಾವೀಗ ಬಾಡಿಗೆ ಮನೇಲಿ ಇದ್ದೀವಂದರೆ ಅಂಗಡಿ ಬೇರೆ, ಮನೆ ಬೇರೆ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ಒಂದೇ ಇರ್ಬೇಕಿತ್ತು. ಮತ್ತೆ ಮಕ್ಕಳು ಚಿಕ್ಕವ್ರು ಇರೋದ್ರಿಂದ ನಾನು ಟೈಲರಿಂಗ್ ಅಂಗಡಿ ಮಾಡೋದಕ್ಕೆ ಸಹ ತುಂಬಾ ಹೆದ್ರದೆ. ಮತ್ತೆ ನನ್ನ ತಂಗಿ ಅಂಗಡಿ ಇತ್ತು, ಅವಳು ಮದ್ವೆ ಆದ ತಕ್ಷಣ ನನಗೆ ಅಂಗಡಿ ಮಾಡಕ್ಕ ನೀನೇ ನಡೆಸು ಅಂತ ಹೇಳಿದ್ಲು. ನನಗೆ ಅವಾಗ ಅಷ್ಟೊಂದು ಧೈರ್ಯ ಇರ್ಲಿಲ್ಲ, ಚಿಕ್ಕ ಚಿಕ್ಕ ಮಕ್ಳನ್ನ ಬಿಟ್ಬಿಟ್ಟು ಹೋಗೋದಕ್ಕೆಲ್ಲ ಧೈರ್ಯ ಇರ್ಲಿಲ್ಲ. ಅವ್ರಿಗೆ ಹುಷಾರಿಲ್ಲ ಇದ್ದಾಗೆಲ್ಲ ಅಂಗಡಿ ನಡೆಸೋದು ಹೇಗೆ, ಬಟ್ಟೆಗಳನ್ನ ನಾವು ಇಸ್ಕೊಂಡಿರ್ತೀವಿ, ಅದನ್ನ ಹೇಗೆ ಕೊಡೋಕೆ ಅಂದ್ರೆ ಕರೆಕ್ಟ್ ಟೈಮಿಗೆ ನಾವು ಕೊಡ್ಬೇಕಾಗ್ತಿತ್ತು. ನಮ್ಮ ತಂಗಿ ಅಂಗಡಿ ನಡೆಸ್ತಿದ್ಲಲ್ಲ, ಅವಳದು ಎಲ್ಲ ನೋಡ್ಬಿಟ್ಟು ನಂಗೆ ಗೊತ್ತಿತ್ತು. ಹಾಗಾಗಿ ನಾನು ಏನ್ ಮಾಡಿದೆ, ಮನೇಲೇನೆ ಸ್ಟಿಚ್ ಮಾಡೋದು ಅಂತಾನೆ ತೀರ್ಮಾನ ಮಾಡಿದೆ. ನನ್ಗೂ ಒಂದು ನಾಲ್ಕೈದು ವರ್ಷ ಎಂತ ಅಂತಾನೂ ಗೊತ್ತಾಗಿಲ್ಲ ಫ್ರೆಂಡ್ಸ್. ನಾನು ದುಡಿತಿದ್ದೆ, ಅದು ಇದು ಖರ್ಚು ಮಾಡ್ತಿದ್ದೆ, ಉಳ್ಸಕ್ಕೆ ಆಗಿಲ್ಲ, ಒಂದ್ ರೂಪಾಯಿ ಉಳ್ಸಕ್ಕಾಗಿಲ್ಲ. ನಿಜ ಇಪ್ಪತ್ತು ವರ್ಷ ಕರೆಕ್ಟಾಗಿ ಅಂದ್ರೆ ಒಂದು ಹದಿನೈದು ವರ್ಷ ಟೈಲರಿಂಗ್ ಮಾಡಿದ್ದೀನಿ ಅಂದ್ರೆ ಇನ್ನತ್ರ ಎಷ್ಟು ದುಡ್ಡಿದೆ ಅಂತ ನನ್ನ ಅತ್ತೆ ಮಾವನೇ ಕೇಳಿದ್ರೆ ನಿಜವಾಗ್ಲೂ ನನ್ನ ಹತ್ರ ಇಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾನು ನಿಜವಾಗ್ಲೂ ಅಂಗಡಿ ಅವಾಗ್ಲೇ ಮಾಡ್ಬೇಕಿತ್ತು ಅಂತೇಳಿ ಅನ್ಕೊಂತೆ. ಇಲ್ಲಾಂದ್ರೆ ನಾನು ಈ ತರ ಸಮಸ್ಯೆಗೆ ಪರಿಹಾರ ನಾನು ಅವಾಗಲೇ ಹುಡ್ಕೊಂಡಿದ್ರೆ ನಂಗೆ ದುಡ್ದಿರೋಂಥ ದುಡ್ಡು ಕೈಗೆ ನಿಲ್ತಿತ್ತು. ಆ ನನ್ನ ಅತ್ತೆ ಮಾವ ಈಗೂ ಕೇಳ್ತಾರೆ, ನೀನ್ ದುಡಿತೀಯಾ, ನಿಮ್ಮ ಯಜಮಾನ್ರು ದುಡಿತಾರೆ, ನಿಮ್ಗೊಂದ್ ಸೈಟ್ ತಗೊಳಕ್ಕಾಗಿಲ್ವಾ, ಮನೆ ಕಟ್ಟಕ್ಕಾಗಿಲ್ವಾ ಎಲ್ಲ ಕೇಳ್ತಾರೆ. ಆದ್ರೆ ನಿಜವಾಗ್ಲೂ ನಂಗಾಗಿಲ್ಲ. ಅಂದ್ರೆ ಒಂದನೇ ಕ್ಲಾಸಿಂದ ಮಕ್ಳಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಓದ್ಸೋದು, ಇಬ್ರು ಮಕ್ಳಿಗೂ ಓದ್ಸೋದು, ಮನೆ ಬಾಡಿಗೆ ಕಟ್ಟೋದು, ಆಮೇಲೆ ಆ ಪ್ರತಿಯೊಂದು ಖರ್ಚುಗಳಿರ್ತಾವಲ್ಲ. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಹುಷಾರಿಲ್ಲದೆ ಅವ ಅವರಿಗೆ ತಿಂಗಳಿಗೆ ಒಂದ್ಸರಿ ಮೆಡಿಸಿನ್ ತರಬೇಕು, ಇಲ್ಲಾಂದ್ರೆ ಎರಡ್ ಮೂರ್ ತಿಂಗಳಿಗೆ ಒಂದ್ಸತಿ ಆದ್ರೂ ಅವರಿಗೆ ಮೆಡಿಸಿನ್ ತರಬೇಕು. ಅಂದ್ರೆ ಅವರಿಗೆ ಮದ್ವೆಗಿಂತ ಮುಂಚೆ ಆಕ್ಸಿಡೆಂಟ್ ಆಗಿದ್ದು, ಆಮೇಲೆ ಅವರಿಗೆ ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಹೀಗೆ ಏನೋ ಒಂದು ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು. ಒಟ್ಟು ದುಡ್ದಿರೋ ದುಡ್ಡು ನಾನ್ ಚೆನ್ನಾಗ್ ಆರೋಗ್ಯವಾಗಿ ದುಡ್ದೆ ಅಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಆಗೋದು, ಮತ್ತೆ ನನ್ನ ಮಕ್ಳಿಗೆ ಹುಷಾರಿಲ್ಲ ಆಗೋದು, ಈ ತರ ಆಗೋದು. ರೀಸೆಂಟ್ ಆಗಿ ಈಗ ಒಂದು ಅಂದ್ರೆ ಬೇಸಿಗೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ದುಡ್ದಿದ್ ಸಹಿತ ನಾನು ಒಂದು ಸೇವಿಂಗ್ಸ್ ಅಂತ ಮಾಡ್ಕೊಂಡೆ. ತಕ್ಷಣ ನನ್ನ ಮಗನಿಗೆ ಹುಷಾರ್ ತಪ್ಪಿತು, ದೊಡ್ಡವನಿಗೆ. ಅವನಿಗೆ ಕರ್ಕೊಂಡ್ಬಂದು ತೋರಿಸಿ ಅಂತ ಈಗ ಆರ್ ಸಾವಿರ ರೂಪಾಯಿ ಆಯ್ತು. ಎಲ್ಲೋ ಸೇವಿಂಗ್ ಮಾಡಿಸ್ಕೊಂಡಿದ್ದು ದುಡ್ಡು ಹೋಗ್ಬಿಡುತ್ತೆ. ಆಮೇಲೆ ನಾನು ಅಂದ್ರೆ ನಾನೀಗ ಮಾಡ್ಕೊಂಡಿರೋ ಪರಿಹಾರದಲ್ಲಿ ನನಗೆ ತೀರಾ ದುಡ್ಡು ಪೋಲಾಗ್ದಿದ್ರು ಸ್ವಲ್ಪ ಸ್ವಲ್ಪ ಉಳಿತಾ ಬಂದು ಅದರಲ್ಲಿ ಸ್ವಲ್ಪ ದುಡ್ಡು ಗೋಲ್ಡ್ ಮಾಡಿಸ್ಕೊಂಡೆ. ಹಾಗೆ ನನ್ನ ದೊಡ್ಡ ಮಗನಿಗೆ ತುಂಬಾ ಫೀಸ್ ಕಟ್ಟಿ ಓದಿಸ್ತಾ ಇದ್ದೀನಿ, ಅವನು ಚೆನ್ನಾಗಿ ಓದ್ತಾ ಇದ್ದಾನೆ. ಇದೆಲ್ಲ ಹೇಗ್ ಮಾಡ್ಕೊಂಡೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಪರಿಹಾರ ಏನು ಮಾಡಬೇಡಿ ಫ್ರೆಂಡ್ಸ್, ನೀವು ನಿಮ್ಮ ನಿಮ್ಮ ಹತ್ರ ಎಷ್ಟು ಮಿಷನ್ ಇದೆಯೋ ಅಷ್ಟು ಮಿಷನ್ ನೀವು ಅಮಾವಾಸ್ಯೆ ದಿನ ಹಿಂದಿನ ದಿನ ಆಗಿರ್ಬೋದು, ನೀವು ಅಮಾವಾಸ್ಯೆ ದಿವಸ ಪೂರ್ತಿ ಕೆಲಸ ಬಿಟ್ರೆ ಕಸ್ಟಮರಿಗೆ ಬಟ್ಟೆ ಕೊಡ್ಬೇಕು ಅಂತ ಹೇಳಿ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ನೀವೇನಿಲ್ಲ, ಮಧ್ಯಾಹ್ನ ನಾಲ್ಕು ಗಂಟೆ ತನಕ ಸ್ಟಿಚ್ ಮಾಡಿ. ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ಕ್ಲೀನಾಗಿ ನೀವು ಕೆಲಸ ಮಾಡುವಂಥ ಮಿಷನನ್ನು ಕ್ಲೀನಾಗಿ ಒರೆಸಿ ಒರೆಸ್ಬಿಟ್ಟು ಅದಕ್ಕೆ ಹೊಸದಾಗಿ ಅರಿಶಿನ ಕುಂಕುಮ ಎಲ್ಲ ಇಡೋ ಅಂಥದ್ದು. ಆಮೇಲೆ ಸಂಜೆ ಆರು ಗಂಟೆ ನಂತರ ಆರು ಗಂಟೆ ನಂತರ ಪೂಜೆ ಮಾಡ್ಬೇಕಂತೆ. ಆರು ಗಂಟೆ ನಂತರ ನೀವು ಮಧ್ಯೆ ಒಂದು ಮೆಣಸಿನ್ಕಾಯಿ ಮತ್ತೆ ಒಂದು ನಿಂಬೆಹಣ್ಣು. ನಾನು ಮೊನ್ನೆ ಅಮಾವಾಸ್ಯೆಗೆ ತೋರ್ಸೋಣ ಅಂದ್ರೆ ನಂಗೆ ಆಗ್ಲಿಲ್ಲ, ತುಂಬಾ ಗಡಿಬಿಡಿ ಆಯ್ತು. ನೆಕ್ಸ್ಟ್ ನಾನು ಅಮಾವಾಸ್ಯೆಗೆ ಅಥವಾ ದಸರಾಕ್ಕೆ ನಾನು ಪೂಜೆ ಮಾಡ್ತೀನಿ, ಆಗ ನಾನು ಯಾವ ರೀತಿ ಮಾಡ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟ್ ನೀವು ಎರಡು ಮೆಣಸಿನ್ಕಾಯಿ ಹಾಕಿ ಮಧ್ಯೆ ನಿಂಬೆ ಹಣ್ಣನ್ನ ಪೋಣಿಸಿ, ಉದ್ದ ಸೂಜಿ ಸಿಗುತ್ತಲ್ಲ ಅದರಲ್ಲಿ ನಂತರ ಎರಡು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಉದ್ದ ದಾರ ಮಾಡಿ. ಇಲ್ಲ ಅಂತಂದ್ರೆ ನೀವು ಒಂದು ತಂತಿ ಮಾಡ್ಕೊಂಬಿಡಿ ಪ್ರತಿ ತಿಂಗಳು, ಅದನ್ನ ಮೆಣಸು ಮತ್ತೆ ನಿಂಬೆಹಣ್ಣು ಮತ್ತೆ ಮೆಣಸು ಹಾಕಿ ಕಟ್ಟಿರ್ತೀರಲ್ಲ ಮಿಷನಿನ ತಳಗೆ, ಅಂದ್ರೆ ನಾವು ಪೆಡ್ಲು ಬರ್ತಾರೆ ಅದರಿಂದ ಮೇಲೆ ಒಂದು ಕಂಬ ಇರುತ್ತೆ, ಅಲ್ಲಿಗೆ ಕಟ್ಟರು ಆಗತ್ತೆ. ಅಲ್ಲಿ ಕಟ್ಟಿದ್ರೆ ಸರಿ ಆಗತ್ತೆ, ಅಲ್ಲಿಗೆ ಕಟ್ಟೋದು ನಾನು ಅಷ್ಟೇ. ಆ ರೀತಿ ಮಾಡಿ ಕಟ್ಟಿ ಈ ಒಂದು ತಂತಿ ಮಾಡ್ಕೊಂಬಿಡಿ. ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆ ಆದಾಗ ಹಳೆದನ್ನ ತೆಗೆದ್ಬಿಟ್ಟು ಹೊಸದನ್ನ ಕಟ್ಟೋದು, ಆ ರೀತಿ ಮಾಡ್ತಾ ಬನ್ನಿ. ಆ ನಿಮ್ಗೆ ಪ್ರತಿ ಅಮಾವಾಸ್ಯೆಗೆ ಮಾಡೋಕ್ಕಾಗದಿರೋ ವರ್ಷಕ್ಕೆ ಒಂದ್ಸಲಿ ಆದ್ರೂ ಸಹಿತ ದಸರಾದಲ್ಲಿ ಅಥವಾ ದೀಪಾವಳಿ ಅಮಾವಾಸ್ಯೆಲಿ ತುಂಬಾ ಮಾಡಿದ್ರೆ ತುಂಬಾ ಪವರ್ ಇರುತ್ತೆ. ಆ ಟೈಮಲ್ಲಾದ್ರೂ ಮಾಡಿ ನೀವು. ಆ, ತುಂಬಾ ಪ್ರಾಬ್ಲಮ್ಸ್ ಇರೋರು, ತುಂಬಾ ಅಂದ್ರೆ ದುಡ್ಡು ಉಳಿತಾನೆ ಇಲ್ಲ ಅನ್ನೋರು ನೀವು ಪ್ರತಿ ಅಮಾವಾಸ್ಯೆಗೂ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಆ ಅಡ್ಡಿಲ್ಲ ನಮಗೆ ಪರವಾಗಿಲ್ಲ ಅಂತ ಹೇಳೋರು ನೀವು ದೀಪಾವಳಿ ಅಮಾವಾಸ್ಯೆಗೂ ಸಹ ಮಾಡ್ಬೋದು, ದಸರಾದಲ್ಲೂ ಸಹ ಮಾಡ್ಬೋದು. ನಾನು ನಾಡ್ದು ದಸರಾ ಪೂಜೆಯಲ್ಲಿ ಮಾಡುವಾಗ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಈ ರೀತಿ ಮಾಡ್ಕೊ ಬರಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ದುಡ್ಡನ್ನ ಸೇವಿಂಗ್ಸ್ ಮಾಡಿದೆ, ಗೋಲ್ಡನ್ ತಗೊಂಡೆ. ತುಂಬಾ ಅಂದ್ರೆ ಫ್ರೆಂಡ್ಸ್, ನಾನು ಹೆಂಗಿತ್ತು ಅಂದ್ರೆ ನನ್ನ ಫ್ಯಾಮಿಲಿಯಲ್ಲಿ ಆ ನನ್ನ ಹತ್ರ ನಿಜ ಹೇಳ್ಬೇಕು ಅಂದ್ರೆ ಒಂದು ಕರಿಮಣಿ ಸರ ಸಹ ಇರ್ಲಿಲ್ಲ ಫ್ರೆಂಡ್ಸ್. ನಾನು ಆ, ಏನೂ ಇರ್ಲಿಲ್ಲ, ಏನೂ ಇಲ್ಲ ಅಂದ್ರೆ ಬಂಗಾರ ನನ್ನ ಹತ್ರ ಏನೂ ಇಲ್ಲ. ನನಗೆ ಆ ನನ್ನ ಫ್ಯಾಮಿಲಿ ಒಟ್ಟಿಗೆ ಅಂದ್ರೆ ನಮ್ದು ಸೌತ್ ಕೇಂದ್ರ ಆಗಿರೋದ್ರಿಂದ, ನನ್ನ ಅತ್ತೆ ಮಾವ ಸೌತ್ ಕೇಂದ್ರದವರಾಗಿರೋದ್ರಿಂದ ನಾವೇನಾದ್ರೂ ಫ್ಯಾಮಿಲಿ ಟೂರ್ ಟ್ರಿಪ್ ಅಂತ ಹೋದಾಗ ನನ್ನ ಹತ್ರ ಏನಂದ್ರೆ ಏನೂ ಬಂಗಾರ ಇಲ್ದಾಗ ನಂಗೆ ತುಂಬಾ ಹೋಗಕ್ಕೆ ಬೇಜಾರಾಗ್ತಿತ್ತು. ಅವ್ರ ಜೊತೆ ಹೋದಾಗ ನೀನ್ ನನ್ನ ಸೊಸೆ ಅಂತ ಸಹ ಪರಿಚಯ ಮಾಡ್ಕೊಡಕ್ಕೆ ಅವ್ರಿಗೂನು ಮುಜುಗರ ಆಗ್ತಿತ್ತು. ಆ ಸೈಡ್ ಎಲ್ಲ ಸ್ವಲ್ಪ ಬಂಗಾರನೇ ನೋಡೋದು, ಬಂಗಾರ ಎಷ್ಟು ಹಾಕೊಂಡ್ ಬರ್ತಾರೆ ಅದನ್ನೇ ನೋಡ್ತಾರೆ. ನಂಗೆ ಫಸ್ಟ್ ಎಲ್ಲ ಅಂದ್ರೆ ಈ ಈ ನಮ್ಮ ಮಲ್ನಾಡ್ ಸೈಡ್ ಅಂದ್ರೆ ಕರಿಮಣಿನ ಪೋಣಿಸ್ಕೊಂಡು ಹಾಕೊಳ್ತಾರೆ, ಅದ್ರಲ್ಲಿ ಏನು. ಆದ್ರೆ ಊರ್ ಸೈಡಲ್ಲಿ ಅಂದ್ರೆ ನಾವು ತರ ತಾಳಿ ಸರನೇ ಹಾಕೊಬೇಕು, ಅಲ್ಲಿ ಅದಕ್ಕೆ ಅಲ್ಲಿ ವ್ಯಾಲ್ಯೂ ಇದೆ. ಆ ನಾವು ಅಂದ್ರೆ ಲವ್ ಮ್ಯಾರೇಜ್ ಅಂತ ಆಗಿರೋದ್ರಿಂದ ನಮ್ಮ ಮನೇಲಿ ಅದನ್ನೆಲ್ಲ ಅಂದ್ರೆ ನೀವ್ ನಾವ್ ಹೇಳಿದ ಹುಡ್ಗನೇ ಮದ್ವೆ ಆಗಿದ್ರೆ ನಿನ್ಗೆ ಅಷ್ಟಿಷ್ಟು ಗೋಲ್ಡ್ ಕೊಡ್ತಿದ್ವಿ, ವರದಕ್ಷಿಣೆ ಕೊಡ್ತಿದ್ವಿ, ಆ ಥರ ಎಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಳಿದ್ರು. ಆದ್ರೂ ಪರವಾಗಿಲ್ಲ ಅಂತ ಅವ್ರು ನೆಕ್ಸ್ಟ್ ಅವಳಿಗೂ ಏನು ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ಕರಿಮಣಿ ಸರ ಇದು ನಮ್ಮ ತಂದೆ ಮಾಡಿಸ್ಕೊಟ್ರು. ನೆಕ್ಸ್ಟ್ ಎಲ್ಲಾ ಬಂಗಾರ ನನಗೆ ಹತ್ರ ಏನೂ ಇರ್ಲಿಲ್ಲ ಫ್ರೆಂಡ್ಸ್. ನನ್ನ ದೊಡ್ಡ ಮಗ ಹುಟ್ಟಿದ್ರ ಮೇಲೇನೆ ಕರಿಮಣಿ ಸರ ತಗೊಂಡಿದ್ದು. ನಂತರ ನಾನು ನಾನು ದುಡ್ದಂತ ದುಡ್ಡು ಅಂದ್ರೆ ಟೈಲರಿಂಗೇ ಮಾಡಿದ್ದು. ನಾನು ಟೈಲರಿಂಗ್ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸನೂ ಮಾಡಿಲ್ಲ. ಆದ್ರೆ ಸ್ವಲ್ಪ ವರ್ಷ ಟೀಚರ್ ಫೀಲ್ಡಿಗೆ ಹೋಗಿದ್ದೆ, ಅಂದ್ರೆ ಪಾಠ ಮಾಡೋದಕ್ಕೆ, ಮಕ್ಳಿಗೆ ಪಾಠ ಮಾಡೋದಕ್ಕೆ ಸಹ ಹೋಗಿದ್ದೆ. ನಾನು ಎನ್ ಟಿ ಸಿ ಟ್ರೈನಿಂಗ್ ಆಗಿತ್ತು. ಆದ್ರೆ ಅದು ನಾನು ಬಿಟ್ಟೆ. ಅಂದ್ರೆ ಬಿಟ್ಬಿಟ್ಟು ನನಗೆ ಟೈಲರಿಂಗ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇರೋದ್ರಿಂದ ಟೈಲರಿಂಗ್ ಕೆಲಸನೇ ಮಾಡ್ಕೊಂತ ಬಂದೆ. ಮಾಡ್ಕೊಂತ ಬಂದು ಇವಾಗ ಟೈಲರಿಂಗಲ್ಲೇನೆ ಆ ನಂತರ ನಾನು ಆ, ಈ ಈ ತರ ಎಲ್ಲ ಆದ್ಮೇಲೆ ನಾನು ಎಕ್ಸ್ಟ್ರಾ ಮನೆ ಒಳಗಡೆ ಬಟ್ಟೆ ಹೊಲಿಯೋದಕ್ಕೆ ಹೋಗಿಲ್ಲ. ಅಕಸ್ಮಾತ್ ಮನೆ ಒಳಗಡೆ ನೀವು ಬಟ್ಟೆ ಹೊಲಿತಾನೆ ಇದ್ರಿ ಅಂದ್ರೆ ತುಂಬಾ ಕಟ್ ಪೀಸ್ ಬಟ್ಟೆಗಳನ್ನ ರಾಶಿ ರಾಶಿ ಇಡೋದು, ಬೇಕಾಗತ್ತೆ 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 ಅಂತ ಹೇಳ್ಬಿಟ್ಟು ತುಂಬಾ ಜನ ಅದೇ ತಪ್ಪು ಮಾಡ್ತಾರೆ. ಅಯ್ಯೋ ಈ ಬಟ್ಟೆ ಬೇಡ, ಇನ್ನೊಂದಕ್ಕೆ ಯಾವ್ದಕ್ಕಾದ್ರು ಕಡಿಮೆ ಆಗುತ್ತೇನೋ ಹಾಕಿ ಹೊಲಿಯೋಣ ಅಂತ ಹೇಳ್ಬಿಟ್ಟು ತುಂಬಾ ಜನ ಅದೇ ತಪ್ಪನ್ನ ಮಾಡ್ತಾರೆ. ಹಾಗೆ ಮಾಡ್ಬೇಡಿ. ನಿಮಗೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಬಟ್ಟೆ ಇಟ್ಕೊಳ್ಳಿ, ಮಿಕ್ಕಿದೆಲ್ಲವನ್ನು ನೀವು ಅಂಗಡಿಯಿಂದ ಮನೆಯಿಂದ ಹೊರಗಾಕಿ. ಅಕಸ್ಮಾತ್ ನಿಮಗೆ ಪ್ರತಿದಿನ ಪ್ರತಿ ತಿಂಗಳು ಕ್ಲೀನ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ವರ್ಷಕ್ಕೆ ದೀಪಾವಳಿ ಹಬ್ಬ ಬರುತ್ತಲ್ಲ, ಆಗ ನೀವು ಫುಲ್ ಅಂಗಡಿನ ಕ್ಲೀನ್ ಮಾಡಿ ಪೈಂಟ್ ಮಾಡಿಸ್ಬಿಟ್ಟು ನೀವು ಅಂಗಡಿನ ನೀಟಾಗಿಡಿ.
ಆಗ ನಿಮ್ಗೆ ನಿಜವಾಗೂ ಅಭಿವೃದ್ಧಿ ಆಗತ್ತೆ, ನಿಮ್ಮ ಕೈಯಲ್ಲಿ ಒಂದ್ ನಾಲ್ಕು ಕಾಸು ಉಳಿಯತ್ತೆ. ಹೀಗೆ ಮಾಡಿ. ಮತ್ತೆ ಆದಷ್ಟು ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ದೇವ್ರ ಪೂಜೆನ ಮಾಡೋ ಅಂಥದ್ದನ್ನ ಇಟ್ಕೊಳ್ಳಿ. ಮತ್ತೆ ಆದಷ್ಟು ತುಂಬಾ ಈಗ ತುಂಬಾ ಟೈಮಲ್ಲಿ ಆ ಬಟ್ಟೆಗಳನ್ನ ಕೊಟ್ಟಿರ್ತಾರೆ, ಅವ್ರು ಇಸ್ಕೊಂಡೇ ಹೋಗಿರಲ್ಲ, ಅವ್ರ ಹಳೇ ಬ್ಲೌಸ್ಗಳನ್ನೆಲ್ಲ ಅಂಗಡಿ ಒಳಗಡೆ ನೇತಾಕೊಳ್ಳೋದು, ಆ ಥರ ಮಾಡಬೇಡಿ. ಅವ್ರಿಗೆ ಬೇಕಾ ಬೇಡ ಕೇಳಿ ಅದನ್ನ ಕ್ಲೀನ್ ಮಾಡಿ. ಅಂಗಡಿ ಆದಷ್ಟು ಅಂಗಡಿ ಆಗಿರ್ಬೋದು, ಮನೆ ಆಗಿರ್ಬೋದು, ಮನೇಲಿ ಟೈಲರಿಂಗ್ ಎಷ್ಟೋ ಜನ ಮಾಡ್ತಿರ್ತಾರೆ, ಅಭಿವೃದ್ಧಿನೂ ಕಂಡಿರ್ತಾರೆ, ಅವ್ರು ಈ ಥರ ಎಲ್ಲ ಪರಿಹಾರನ ಮಾಡ್ಕೊಂಡಿರ್ತಾರೆ ಫ್ರೆಂಡ್ಸ್. ನೀವು ಮನೇಲೇನೆ ಟೈಲರಿಂಗ್ ಮಾಡ್ತಿದ್ದೀರಾ ಅಂದ್ರೆ ಫಸ್ಟ್ ನೀವು ಏನ್ ಮಾಡ್ಬೇಕು ಅಂತ ಅಂದ್ರೆ ಪ್ರತಿ ಅಮಾವಾಸ್ಯೆಗೂ ಒಂದು ಪೂಜೆ ಮಾಡಿ. ನೆಕ್ಸ್ಟು ನೀವು ಕಟ್ ಪೀಸ್ ಬಟ್ಟೆಗಳ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಉಳಿದಿದ್ದೆಲ್ಲದನ್ನು ನೀವು ತೆಗೆದು ಡಸ್ಟ್ಬಿನ್ನಿಗೆ ಹಾಕಿ, ಬೇಡ ಅದನ್ನ ಇಟ್ಕೊಳ್ಳೋದು, ಅದರಿಂದನೂ ಸಹ ನಮಗೆ ತುಂಬಾ ಪ್ರಾಬ್ಲಮ್ಸ್ಗಳು ಬರುತ್ತೆ. ಮನೇಲಿ ಟೈಲರಿಂಗ್ ಮಾಡೋರಂತೂ ಇದನ್ನ ಖಂಡಿತವಾಗೂ ಮಾಡಿ. ಅಂದ್ರೆ ಹೊರಗಡೆಯಿಂದ ಕೊಡ್ತಾ ಇರ್ತಾರೆ ಬಟ್ಟೆಗಳು, ತುಂಬಾ ಈಸ್ಕೊಂಡೇ ಹೋಗಲ್ಲ, ಅಳತೆ ಬ್ಲೌಸ್ ಮರ್ತು ಹೋಗ್ತಾರೆ ನಮ್ಮ ಹತ್ರನೇ. ಆ ಥರ ನನ್ನ ಹತ್ರ ಎಷ್ಟೋ ಆಗಿದೆ ಫ್ರೆಂಡ್ಸ್. ನಾನು ಅದನ್ನ ಇಡ್ತೀನಿ, ಆದ್ರೆ ವರ್ಷಕ್ಕೆ ಒಂದ್ಸರಿ ದೀಪಾವಳಿ ಹಬ್ಬ ಅಥವಾ ದಸರಾದಲ್ಲಿ ನಾವು ಮಿಷನ್ ಪೂಜೆ ಮಾಡ್ತೀವಲ್ಲ, ಆಗ ನಾನು ಯಾರು ಇಸ್ಕೊಂಡು ಹೋಗಿಲ್ಲ ಅದನ್ನ ತೆಗೆದ್ಬಿಟ್ಟು ನಾನು ಮತ್ತೆ ಕಸದ ಗಾಡಿಗೆನೆ ಬಿಸಾಕೋದು. ಯಾಕಂದ್ರೆ ಹೇಳ್ತೀವಿ ಬಂದು ಇಸ್ಕೊಂಡು ಹೋಗಿ, ಇಲ್ಲದೆ ಇದ್ರೆ ನಾವು ಎಷ್ಟು ಟೈಮ್ ಅಂತ ನಿಮ್ಮ ಹಳೆ ಬಟ್ಟೆಗಳನ್ನ ನಾವು ಇಲ್ಲಿ ಅಂಗಡಿ ಒಳಗೆ ಇಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಫ್ರೆಂಡ್ಸ್ ನಾವು ಕೆಲಸ ಮಾಡೋ ಜಾಗ ಕ್ಲೀನ್ ಆಗಿರ್ಬೇಕು. ಕ್ಲೀನ್ ಆಗಿದ್ದಾಗ ನಾವು ದುಡ್ದಂತ ದುಡ್ಡು ಒಂದ್ ನಾಲ್ಕು ಕಾಸು ನಮ್ಗೆ ಉಳಿಯುತ್ತೆ. ನಾನ್ ಫ್ರೆಂಡ್ಸ್ ಹೆಂಗಂದ್ರೆ ನಂದು ಈಗ ನಾನು ಟೈಲರಿಂಗ್ ಮಾಡ್ತಿರೋ ರೂಮು ಫಸ್ಟು ನೆಲ ಗಾರೆನೇ ಇಲ್ಲ, ಅಂದ್ರೆ ಅದು ಗಾರೆ ಎಲ್ಲ ಇರ್ಲಿಲ್ಲ. ಆದ್ರೂ ನಾನು ಅಂಗಡಿನ ಓಪನ್ ಮಾಡಿದೆ. ಓಪನ್ ಮಾಡ್ಬಿಟ್ಟು ನಾನು ಎಷ್ಟು ಸ್ಟಿಚ್ ಮಾಡ್ಬೇಕೋ ಅಷ್ಟು ಬಟ್ಟೆನ ಮತ್ತೆ ನನ್ನ ಟೈಲರಿಂಗ್ ಮಿಷನ್ ಒಂದು ರ್ಯಾಕನ್ನ ಇಷ್ಟೇ ಇಟ್ಕೊಂಡೆ, ಮತ್ತೆ ನಾನು ದೇವ್ರ ಪೂಜೆ ಮಾಡುವಂತ ಸ್ಟ್ಯಾಂಡ್ ಇಷ್ಟೇ ಇಟ್ಕೊಂಡು ಬೇರೆ ಯಾವ್ದನ್ನು ಇಟ್ಕೊಂಡಿಲ್ಲ. ಮತ್ತೆ ನಾನು ಬರೋ ಬಟ್ಟೆಗಳನ್ನ ಆಗಿದ್ದಾಗೆ ಸ್ಟಿಚ್ ಮಾಡಿ ಕೊಡ್ತಾ ಇದ್ದೆ. ಮತ್ತೆ ನೆನಪಿಂದ ಅವ್ರ ಅಳತೆ ಬ್ಲೌಸನ್ನ ನಾವು ಕೊಟ್ಟು ಕಳಿಸ್ತೀವಿ, ಅಳತೆ ಬಟ್ಟೆನ ನೆನಪಿಂದ ಕೊಟ್ಟು ಕಳಿಸ್ಬೇಕು. ಹೊಲ್ದಿರೋ ಬಟ್ಟೆನ ಇಟ್ಕೊಳ್ಳೋದು, ಕೊಡೋದವರಿಗೆ ಅಳತೆ ಬಟ್ಟೆನ ಇಲ್ಲೇ ಇಟ್ಕೊಳ್ಳೋದು, ತುಂಬಿಸಿ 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 ಇಟ್ಕೊಳ್ಳೋದು. ಕೆಲವು ಅಂಗಡಿಗಳಲ್ಲಿ ನಾನು ನೋಡ್ದಂಗೆ ಅವ್ರ ಹತ್ರ ಹೊಲಿಯಕ್ಕಿರೋ ಹೊಸ ಬಟ್ಟೆ ಬಟ್ಟೆಗಳಿಗಿಂತನೂ ಹಳೆ ಬಟ್ಟೆಗಳೇ ರಾಶಿ ಇರುತ್ತೆ, ಯಾವ್ದು ಹೊಲಿಬೇಕು ಅನ್ನೋದೇ ಕನ್ಫ್ಯೂಸ್ ಆಗಿರುತ್ತೆ. ಹಾಗೆ ಮಾಡ್ಬೇಡಿ. ನೀವು ತಿಂಗಳಿಗೆ ಒಂದ್ ಸರಿನ ಇಲ್ಲ ಅಂದ್ರೆ ವಾರಕ್ಕೆ ಒಂದ್ ಸರಿನ ಭಾನುವಾರ ಎಲ್ಲ ಕ್ಲೀನ್ ಮಾಡಿ, ಯಾವ್ದು ಬೇಕೋ ಅದನ್ನಷ್ಟೇ ಇಟ್ಕೊಳ್ಳಿ. ಇದು ಫ್ರೆಂಡ್ಸ್, ಹಾಗೆ ಮನೇಲಿ ನೀವು ಸ್ಟಿಚ್ ಮಾಡ್ತಾ ಇದ್ದೀರಾ ಅಂದ್ರೆ ಏನೂ ತೊಂದರೆ ಇಲ್ಲ. ಯಾಕಂದ್ರೆ ತುಂಬಾ ಜನ ಲೇಡೀಸ್ ಮನೇಲೇನೆ ಸ್ಟಿಚ್ ಮಾಡ್ತಾ ಇರ್ತಾರೆ. ಆದ್ರೆ ನೀವು ಸ್ಟಿಚ್ ಮಾಡುವಾಗ ಈ ರೀತಿ ನಾನು ಹೇಳಿರುವಂಥ ಪರಿಹಾರ, ನಿಂಬೆಹಣ್ಣು ಮೆಣಸಿನ್ಕಾಯಿ ಇಡೋವಂಥದ್ದಾಗ್ಲಿ, ಮತ್ತೆ ಅಮಾವಾಸ್ಯೆಗೆ ಒಂದು ಪೂಜೆ ಮಾಡೋದಾಗ್ಲಿ ಮಾಡಿ. ಮತ್ತೆ ಲೋಬಾನನ ಹಾಕಿ ಎಲ್ಲ ಮಿಷನಿಗೂ ಸಹ ನೀವು ಹಿಡೀರಿ. ಆಗ ಸಹ ನೀವು ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಹೋಗುತ್ತೆ. ಲೋಬಾನ ಅಂತಂದ್ರೆ ಗಂಧದ್ದು ಹಾಕ್ಬೋದು, ಮತ್ತೆ ಈಗ ರೆಡಿಮೇಡ್ ಲೋಬಾನ ಸಹ ಸಿಗುತ್ತೆ, ಅದನ್ನ ಸಹ ಹಾಕಿ. ಹಾಗೆ ನೀವು ಯಾವ್ದಾದ್ರು ನಿಮ್ಮ ಹತ್ರದ ದೇವಸ್ಥಾನಗಳಲ್ಲಿ ಯಾವ್ದಾದ್ರು ಇತ್ತು ಅಂದ್ರೆ ಅಲ್ಲಿನ ಪ್ರಸಾದ ತಂದು ಹಾಕುವಂಥದ್ದು, ಅಮಾವಾಸ್ಯೆ ದಿವಸ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಂದು ಹಾಕುವಂಥದ್ದು. ಇದನ್ನೆಲ್ಲ ನಾನು ಮಾಡಿ ನನ್ನ ಜೀವನದಲ್ಲಿ ಬದಲಾವಣೆ ಕಂಡ ನಂತರ ನಾನು ನಿಮ್ಗೆ ಹೇಳ್ತಾ ಇರೋದು ಫ್ರೆಂಡ್ಸ್, ಕಷ್ಟಗಳು ಅನುಭವಿಸುವಾಗ ಏನ್ ಮಾಡೋದು ಅಂತ ಗೊತ್ತಿರೋ ಟೈಮಲ್ಲಿ ನಾನು ಇದನ್ನೆಲ್ಲ ಮಾಡಿಬಿಟ್ಟು ಸಕ್ಸೆಸ್ ಕಂಡಿದ್ದೀನಿ. ಹಾಗೆ ನನಗೆ ಟೈಲರಿಂಗ್ ರೂಮ್ ಬಗ್ಗೆ ಹೇಳ್ತಾ ಇದ್ದೆ. ನನ್ನ ಟೈಲರಿಂಗ್ ರೂಮಲ್ಲಿ ಗಾರೆ ನೆಲ ಸಹ ಇರಲಿಲ್ಲ. ನಾನು ಅದನ್ನ ಆ ರೂಮನ್ನ ಆದಷ್ಟು ಕ್ಲೀನಾಗಿ ಇಟ್ಕೊಂಡೆ. ಮತ್ತೆ ನನ್ನ ನಾನು ಏನು ಮಾಡಿದೆ ಅಂತಂದ್ರೆ, ಆ ಟೈಲರಿಂಗ್ ಮಾಡಿದ್ರಲ್ಲಿ ಬಂದಂಥ ದುಡ್ಡಲ್ಲಿ ಫಸ್ಟ್ ನಾನು ಟೈಲರಿಂಗ್ ರೂಮ್ಗೆ ಪೇಂಟನ್ನು ಹೊಡಿಸ್ದೆ, ಪೈಂಟ್ ಮಾಡಿಸ್ದೆ. ನಂತರ ಸ್ವಲ್ಪ ಮತ್ತೆ ಸ್ವಲ್ಪ ದಿವಸ ಬಟ್ಟೆ ಹೊಲಿದೆ, ಅದೇ ಟೈಲರಿಂಗ್ ಶಾಪಲ್ಲೇ ಬಟ್ಟೆ ಹೊಲಿದೆ. ನೆಕ್ಸ್ಟ್ ನಾನು ಆ ನೆಲ ಕಿತ್ತೋಗಿದ್ರು ಅಲ್ಲಿ ಕಸ ಹೊಡಿಯಕ್ಕೆ ಸಹ ಬರ್ತಿರ್ಲಿಲ್ಲ, ನೆಲ ಒರ್ಸಕ್ಕೆ ಸಹ ಬರ್ತಿರ್ಲಿಲ್ಲ. ಆದ್ರೆ ನನಗೆ ಒಂದೇ ಸಲಿಗೆ ರೂಮನ್ನ, ಈಗ ಕೆಲವರು ಶಾಪ್ ಓಪನ್ ಮಾಡ್ತಾರೆ ಅಂತಂದ್ರೆ ರೂಮ್ ಫುಲ್ಲು ಡೆಕೋರೇಟ್ ಮಾಡಿಬಿಟ್ಟು ಶಾಪ್ ಓಪನ್ ಮಾಡ್ತಾರೆ. ಆದ್ರೆ ನನಗೆ ತುಂಬಾ ಅಂದ್ರೆ ದುಡ್ಡಿನ ಪ್ರಾಬ್ಲಮ್ ಇರೋದ್ರಿಂದ ನಾನು ಏನ್ ಮಾಡಿದೆ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನನ್ನ ಮನೆ ಎದುರುಗಡೆನೆ ಶಾಪ್ ಅಷ್ಟು ಕಿಟಕಿ ಎಲ್ಲ ಮಾಡಿಸ್ದೆ. ಕಿಟಕಿ ಎಲ್ಲ ಮಾಡಿಸ್ಬಿಟ್ಟು ನೆಕ್ಸ್ಟು ನಾನು ಶಾಪಿಗೆ ಹೋದೆ. ಅಂದ್ರೆ ನನ್ನೊಂದು ಹೈ ಸ್ಪೀಡ್ ಮಿಷನ್ ಇದೆ, ಅದನ್ನ ಇಟ್ಕೊಂಡೆ, ದೇವ್ರ ಸ್ಟ್ಯಾಂಡ್ ಇಟ್ಕೊಂಡೆ, ಮತ್ತೆ ನನ್ನ ಬಟ್ಟೆ ಹೊಲಿಯಂಥದ್ದು ಅಷ್ಟೇ ಇಟ್ಕೊಂಡು ಬಟ್ಟೆ ಹೊಲಿತಾ ಇದ್ದೆ. ಒಂದು ಮೂರು ತಿಂಗಳಾದ ತಕ್ಷಣ ನಾನು ಅಂಗಡಿಗೊಂದು ಬಣ್ಣ ಹೊಡೆಸ್ದೆ. ಬಣ್ಣ ಹೊಡೆಸಿದ ತಕ್ಷಣ ನನ್ಗೆ ಗಾರೆ ಮಾಡಿಸೋಕೆ ದುಡ್ಡಿರ್ಲಿಲ್ಲ. ಎರಡು ಸಾವಿರ ರೂಪಾಯಿ ನಾನು ತುಂಬಾ ಜನ ಮೇಸ್ತ್ರಿಯವ್ರನ್ನ ಕರ್ಕೊಂಬಂದು ತೋರಿಸ್ದೆ, ನನ್ನ ಟೈಲರಿಂಗ್ ಶಾಪನ್ನ ನಾನು ಗಾರೆ ಮಾಡಿಸ್ಬೇಕು, ಎಷ್ಟಾಗತ್ತೆ ಎಷ್ಟಾಗತ್ತೆ. ನಾನು ಫಸ್ಟ್ ದುಡ್ಡು ಕೇಳಬೇಕಲ್ಲ ಅವ್ರ ಹತ್ರ, ಕೇಳಿದೆ. ಅವರು ಒಬ್ರು ಎರಡ್ ಸಾವಿರ ಅಂತಿದ್ರು, ಮೂರ್ ಸಾವಿರ ಅಂತಿದ್ರು. ಅಯ್ಯೋ ಏನ್ ಮಾಡೋದಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಟೈಲರಿಂಗ್ ಮಾಡಿದ ದುಡ್ಡಲ್ಲಿ ಒಂದು ಬಾಕ್ಸಿಗೆ ಹಾಕಿ ಹಾಕಿ ಎರಡ್ ಸಾವಿರ ಒಟ್ಟಾದ ತಕ್ಷಣ ಒಬ್ರು ಮೇಸ್ತ್ರಿ ಸಿಕ್ಕರು. ಅವ್ರ ಹತ್ರ ನಾನು ನಮ್ಮ ರೂಮ್ ಗಾರೆ ಮಾಡಿಸ್ದೆ. ಈಗ ನಮ್ಮ ಟೈಲರಿಂಗ್ ರೂಮ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಪೇಂಟ್ ಮಾಡಿಸ್ದೆ, ಗಾರೆ ಮಾಡಿಸ್ದೆ. ನಾನು ಟೈಲರಿಂಗ್ ಟೈಲರಿಂಗ್ ಕೆಲಸಕ್ಕೆ ಜಾಸ್ತಿ ಇನ್ವೆಸ್ಟ್ ಬೇಡ ಫ್ರೆಂಡ್ಸ್. ಅಂದ್ರೆ ನಾವು ಒಳ್ಳೆ ಮನಸ್ಸಿಂದ ಒಳ್ಳೆ ರೀತಿಯಲ್ಲಿ ನಾವು ಟೈಲರಿಂಗ್ ಮಾಡ್ತಾ ಇದೀವಿ ಅಂದ್ರೆ ಒಳ್ಳೇದಾಗೇ ಆಗತ್ತೆ. ಮತ್ತೆ ಟೈಲರಿಂಗ್ ಮಾಡುವವರಿಗೆ ಅಂದ್ರೆ ಟೈಲರಿಂಗ್ ಮತ್ತೆ ಕಣ್ಣು ದೃಷ್ಟಿ ತುಂಬಾ ಆಗ್ತಾ ಇರುತ್ತೆ, ಅದು ನನಗೆ ಆಗಿದೆ. ಯಾಕಂದ್ರೆ ನಮ್ಗೆ ಮನೆಯಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ, ನಾವು ಬಟ್ಟೆ ಸ್ಟಿಚ್ ಮಾಡ್ಲೇಬೇಕಾಗಿರುತ್ತೆ. ಹಗ್ಲು ಅಂತಿಲ್ಲ ರಾತ್ರಿ ಅಂತಿಲ್ಲ ಸ್ಟಿಚ್ ಮಾಡ್ತೀವಿ. ಮನೆ ಒಳಗಡೆ ಸ್ಟಿಚ್ ಮಾಡೋರಿಗೆ ಅಷ್ಟೊಂದು ಹೊರಗಡೆ ಜನಕ್ಕೆ ಗೊತ್ತಾಗಲ್ಲ. ಅಂದ್ರೆ ನಾವೀಗ ಮನೆಯಿಂದ ಹೊರಗಡೆ ಮಾಡ್ ಅಂಗಡಿಯಲ್ಲಿ ಹೊಲಿತಿರ್ತೀವಿ ಅಂತಂದ್ರೆ, ಏ ಇವಳು ಎಷ್ಟೊತ್ತಿಗೂ ಬಟ್ಟೆ ಹೊಲಿತಿರ್ತಾಳೆ, ಇವಳು ಅಂಗಡಿ ತುಂಬಾ ಬಟ್ಟೆ ಅಂತ ಹೇಳಿ ಕಣ್ ಮಾಡ್ತಾ ಇರ್ತಾರೆ. ಆಗ ನಮಗೆ ಅಂಗಡಿನೇ ಆಗಿದ್ರೆ ಮರು ದಿವಸ ಹೋಗಿ ನಮ್ಗೆ ಉದಾಸೀನ ಆಗದೇ ಇಲ್ಲ. ಮೈನ್ ಪ್ರಾಬ್ಲಮ್ ಕಣ್ಣು ದೃಷ್ಟಿಯಲ್ಲಿ ಬರುವಂಥದ್ದು ನಾನು ಅನುಭವಿಸಿರೋದು ತಲೆನೋವು ಬರುತ್ತೆ, ಹಾಗೆ ಒಂಥರ ಡೈಜೆಷನ್ ಪ್ರಾಬ್ಲಮ್ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಮರುದಿನ ಎದ್ದು ನಮ್ಗೆ ಏನು ಕೆಲಸ ಮನೇಲಾಗಿರ್ಬೋದು ಅಂಗಡಿಯಲ್ಲಾಗಿರ್ಬೋದು ಬಟ್ಟೆ ಹೊಲಿಯೋಕ್ಕಾಗಲಿ. ಈಗ ಮನೇಲೇ ನಾವು ಎಷ್ಟೊತ್ತಿಗೂ ಬಟ್ಟೆ ಹೊಲಿತಿದ್ವಿ ಅಂದ್ರೆ ಯಾರೋ ಅಕ್ಕಪಕ್ಕದ ಮನೆಯವ್ರು ಬಂದ್ರು, ಏ ಬಟ್ಟೆನೇ ಹೊಲಿತಾನೆ ಇದೆಯಾ, ಅಯ್ಯೋ ನೀ ಬಟ್ಟೆನೇ ಹೊಲಿತಿದ್ಯಲ್ಲ ಬಟ್ಟೆನೇ ಹೊಲಿತಿದ್ಯಲ್ಲ ಅಂತ ಹೇಳ್ತಾರೆ. ಆದ್ರೆ ನಮ್ಗೆ ಇರೋ ಸಮಸ್ಯೆ ಅವ್ರಿಗೆ ಏನ್ ಗೊತ್ತಿರುತ್ತೆ. ನಾವು ಮತ್ತೆ ನಾವು ಕಸ್ಟಮರ್ ಫ್ರೆಂಡ್ಸ್, ಈಗ ನಿಮ್ಗೆ ಕಣ್ಣು ದೃಷ್ಟಿ ಆದ್ರೆ ಈಗ ಯಾರೋ ನಿಮ್ಮ ಅಂಗಡಿಗೆ ಬರ್ತಾರೆ, ಎಷ್ಟೊಂದು ಬಟ್ಟೆಗಳಿದೆ ನಿಮ್ಮ ಅಂಗಡಿಗೆ ಹೊಲಿಯೋದಕ್ಕೆ. ಈಗ ಒಬ್ರು ಟೈಲರೇ ಬರ್ತಾರೆ ಅನ್ಕೊಳ್ಳಿ, ನಿಮ್ಮ ಟೈಲರ್ ಶಾಪಿಗೆ ಇನ್ನೊಬ್ರು ಟೈಲರೇ ಬರ್ತಾರೆ, ನಿಮಗೆ ತುಂಬಾ ಬಟ್ಟೆ ಬರುತ್ತೇನೋ ಅಲ್ವಾ, ನೀವು ಯಾವಾಗೂ ಹೊಲಿತಿರ್ತೀರೇನೋ ಅಲ್ವಾ, ಹಂಗೆ ಹಿಂಗೆ ಅಂತ ಹೇಳಿದಾಗ ನೀವು ಒಂದು ಜಸ್ಟ್ ಈ ಕೆಲಸನ ಮಾಡಿ. ನೀವು ಆ ಅವರನ್ನ ಮುಟ್ಟಿ, ಇಲ್ಲ ಅವ್ರ ಹತ್ರ ನಿಮ್ಮನ್ನ ಮುಟ್ಸ್ಕೊಳ್ಳಿ, ಅದರಿಂದನೂ ಸಹ ಕಣ್ಣು ದೃಷ್ಟಿ ಹೋಗುತ್ತೆ. ಮತ್ತೆ ನೀವು ತುಂಬ ನನಗೆ ಇಂಟ್ರೆಸ್ಟೇ ಇಲ್ಲ, ನಾಳೆ ನಂಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ತುಂಬ ಒಂಥರ ಹುಷಾರಿಲ್ಲದಂಗೆ ಆಗ್ತಿದೆ, ತಲೆ ನೋವ್ದಂಗೆ ಆಗ್ತಿದೆ, ವಾಮಿಟ್ ಬಂದಂಗೆ ಆಗ್ತಿದೆ ಅಂತ ಹೇಳಿ ಈ ಥರ ಎಲ್ಲ ಸಮಸ್ಯೆ ಆದಾಗ ನೀವು ಉಪ್ಪು, ಜಸ್ಟ್ ಉಪ್ಪು ಮತ್ತು ಮೆಣಸನ್ನ ನೀವು ನಿಮಗೆ ಸುಳ್ಕೊಂಡು ಬೆಂಕಿ ಒಲೆ ಇದ್ರೆ ಹಾಕೋದ್ರಿಂದನೂ ಒಳ್ಳೇದಾಗುತ್ತೆ. ಯಾಕಂದ್ರೆ ಫ್ರೆಂಡ್ಸ್, ನನಗಾಗಿತ್ತು, ನನಗೆ ಎರಡು ಕಾಲು ಸಮೇತ ಸಿಕ್ಕಾಪಟ್ಟೆ ನೋವು ನೋವು ಅದು. ಮತ್ತೆ ಮರುದಿನ ಬೆಳಗ್ಗೆ ನಂಗೆ ಹೇಳೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಆ ಥರ ಕೆಲಸ ಮಾಡೋ ಇಂಟ್ರೆಸ್ಟೇ ಆಗ್ತಿಲ್ಲ. ಆಗ ನಾನು ಏನು ಮಾಡ್ತಿದ್ದೆ, ನಮ್ಮ ಮನೇಲಿ ಬೆಂಕಿ ಒಲೆ ಇಲ್ಲ, ಉಪ್ಪನ್ನ ಸುಳಿದ್ಬಿಟ್ಟು ಒಂದು ಬೌಲಿಗೆ ನೀರು ಹಾಕ್ಬಿಟ್ಟು ಅದು ಕರಗಿದ್ರ ಮೇಲೆ ಸಿಂಕಲ್ಲಿ ಬಿಟ್ಬಿಡೋದು, ಈ ರೀತಿ ಮಾಡ್ತಾ ಇದ್ದೆ. ಅದರಿಂದ ಎಷ್ಟು ಮತ್ತೆ ನೈಟಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ನಾವು ಕಾಲ್ಗಳಿಗೆ ಹಚ್ಕೊಂಡು ಮಲಗೋದ್ರಿಂದನೂ ಸಹ ನಮಗೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಬರಲ್ಲ. ಮತ್ತೆ ಜನದ ಕಣ್ಣು ದೃಷ್ಟಿಯಿಂದ ತುಂಬ ಸಮಸ್ಯೆನ ನಾನು ಅನುಭವಿಸಿದ್ದೀನಿ. ನಾವು ರಾತ್ರಿ ಹಗಲು ಕಷ್ಟ ಮಾಡ್ತೀವಿ, ನಮ್ಮ ಮನೆಗೆ ಕಷ್ಟ ಇರುತ್ತೆ, ನಾವು ಕಷ್ಟಪಟ್ಟು ದುಡಿಲೇಬೇಕಾಗತ್ತೆ. ಈ ವಯಸ್ಸಲ್ಲಿ ನಾವು ಕಷ್ಟಪಟ್ಟು ದುಡಿದ್ರೆ ಮುಂದೆ ನಾವು ಚೆನ್ನಾಗಿರೋಕೆ ಸಾಧ್ಯ ಆಗುತ್ತೆ. ಈಗ ನಮಗೆ ಮಕ್ಳಿಗೆ ಓದಿಸೋ ಇದಿರುತ್ತೆ, ಮನೆದು ಸಮಸ್ಯೆಗಳಿರುತ್ತೆ, ಅದನ್ನೆಲ್ಲದಕ್ಕೋಸ್ಕರ ನಾವು ದುಡಿತಾ ಇರ್ತೀವಿ. ಇಬ್ರು ದುಡಿದ್ರು ಸಹ ಸಾಕಾಗ್ತಾ ಇರಲ್ಲ. ಆದ್ರೆ ಅದು ಕೆಲವರಿಗೆ ಅರ್ಥ ಆಗಲ್ಲ, ತುಂಬಾ ಕಣ್ಣು ಮಾಡ್ತಾರೆ. ಕಣ್ಣು ದೃಷ್ಟಿ ಸಹ ನಮ್ಗೆ ಟೈಲರ್ಸ್ಗಳಿಗೆ ತುಂಬಾ ಪ್ರಾಬ್ಲಮ್ ಕೊಡುತ್ತೆ. ಯಾಕಂದ್ರೆ ನಾವು ಒಂದ್ ಕಡೆ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ನಮ್ಗೆ ನಾವ್ ಹೆಂಗಂದ್ರೆ ಬೆಳಗ್ಗೆ ಹತ್ತು ಕೂತ್ರೆ ಮಧ್ಯಾಹ್ನ ಊಟಕ್ಕೊಂದು ಇರ್ತೀವಿ, ಮತ್ತೆ ಸಂಜೆ ಕೆಲಸ ಬಿಡೋ ಟೈಮಿಗೆ ಇರ್ತೀವಿ. ಇದು ನೋಡೋರಿಗೆ ಏನನ್ಸುತ್ತೆ, ಓ ಇವ್ರು ಎಷ್ಟು ದುಡಿತಾರೋ, ಲಕ್ಷಾಂತರ ರೂಪಾಯಿ ದುಡಿತಾರೋ ಅಂತಾರೆ. ಆದ್ರೆ ನಮ್ಮ ಕಮಿಟ್ಮೆಂಟ್ ನಮಗೆ ತುಂಬಾ ಇರುತ್ತೆ. ಅದ್ರ ಜೊತೆಗೆ ನಮ್ಗೆ ಈಗ ಕಸ್ಟಮರ್ ದುಡ್ಡು ಕೊಡದೇ ಇರೋ ಸಮಸ್ಯೆ ಬೇರೆ ಇರುತ್ತೆ. ಈ ರೀತಿ ಹೊಲಿರಿ, ಆ ರೀತಿ ಹೊಲಿರಿ ಅನ್ನೋ ಟೆನ್ಷನ್ ಇರುತ್ತೆ. ನಾವು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತೀವಿ. ನನಗೆ ಫ್ರೆಂಡ್ಸ್ ನೋಡಿ, ಟೈಲರಿಂಗ್ ಅಲ್ಲಿ ನನ್ಗೆ ಎಷ್ಟು ಹೊತ್ತು ಕೆಲಸ ಮಾಡಿದ್ರು ನಂಗೆ ಬೋರ್ ಅಂತ ಅನ್ಸೋದೇ ಇಲ್ಲ. ಟೈಲರಿಂಗ್ ಕೆಲಸ ತುಂಬಾ ಇಷ್ಟ ಆಗುತ್ತೆ. ಹಾಗಂತ ನಾನು ಇಪ್ಪತ್ನಾಲ್ಕು ಗಂಟೆ ಟೈಲರಿಂಗ್ ಕೆಲಸನೇ ಮಾಡ್ತಾ ಇರಲ್ಲ. ನಾನು ದೇವ್ರ ಪೂಜೆ ಆಗಿರ್ಬೋದು, ಭಜನೆ ಆಗಿರ್ಬೋದು, ಮತ್ತೆ ಫ್ರೆಂಡ್ ಸರ್ಕಲ್ ಇದನ್ನೆಲ್ಲ ಮಾಡ್ತೀವಿ. ಯಾಕಂದ್ರೆ ನಾವು ಒಂದೇ ಮೈಂಡ್ ಸೆಟ್ ಅಲ್ಲಿ ಯಾವಾಗ್ಲೂ ಕೆಲಸ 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 ಅಂತ ಇದ್ರೂ ಸಹ ನಮ್ಗೆ ಆಲಸ್ಯತನ ಬರ್ಬೋದು. ನಾವು ಮೈಂಡನ್ನ ಸ್ವಲ್ಪ ಬೇರೆ ಬೇರೆ, ಈಗ ಫ್ರೆಂಡ್ಸ್ ನಾ ಬೆಳಗ್ಗೆಯಿಂದ ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಬಟ್ಟೆ ಹೊಲಿಯೋದಾಗ್ಲಿ ಮಾಡಿದೆ. ಆದ್ರೆ ಆರು ಗಂಟೆ ನಂತರ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ, ಮೈಂಡ್ ಸ್ವಲ್ಪ ಫ್ರೀ ಅನಿಸ್ತು. ಮತ್ತೆ ನಾನು ಸೀಸನ್ ಟೈಮಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಂಗೆ ಫುಲ್ ಎಲ್ಲ ಟೈಲರ್ಸಿಗೂ ಗೊತ್ತು, ಫುಲ್ಲು ಬಟ್ಟೆಗಳಿರುತ್ತೆ. ಆದ್ರೂ ಸಮೇತ ನಾನು ಶನಿವಾರ ಆಂಜನೇಯ ಟೆಂಪಲ್ಗೆ ಭಜನೆಗೆ ಹೋಗ್ತೀನಿ. ಆಗ ನಮ್ಮ ಮೈಂಡ್ ಫ್ರೆಶ್ ಆಗುತ್ತೆ, ನಮ್ ಸ್ವಲ್ಪ ಏನೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಅದು ನನ್ನಲ್ಲಿ ಆಗಿದೆ ಫ್ರೆಂಡ್ಸ್. ನನಗೆ ಒಂದು ಎರಡು ವರ್ಷದಿಂದ ತುಂಬಾ ತಲೆನೋವು ಬರ್ತಿತ್ತು, ಏನೇ ಮಾಡಿದ್ರು ತಲೆನೋವು ಕಮ್ಮಿ ಆಗ್ತಿಲ್ಲ. ತುಂಬಾ ಮಾತ್ರೆಗಳು ತಗೊಂಡ್ರು ಸಹ ನನ್ನ ತಲೆನೋವು ಕಮ್ಮಿ ಆಗ್ತಿರ್ಲಿಲ್ಲ. ನಲ್ವತ್ತೊಂದು ದಿವಸ ನಾವು ಆಂಜನೇಯ ಟೆಂಪಲ್ಲಿ ದಿನ ಭಜನೆ ಮಾಡಿದ್ವಿ. ನನಗೆ ಎಷ್ಟು ಬ್ಯುಸಿ ಇದ್ರೂ ನಾನು ಭಜನೆ ತಪ್ಸಲ್ಲ. ಭಜನೆಯಲ್ಲಿ ಅಷ್ಟೊಂದು ಪವರ್ ಇದೆ. ಆ ಭಜನೆಗೆ ಹೋದೆ ಇದ್ದಕ್ಕಿದ್ದಂಗೆ ತಲೆನೋವು ಅನ್ನೋದು ಕಮ್ಮಿ ಆಯ್ತು. ನಾವು ನಾನು ಟೈಲರ್ ನನ್ನ ಫ್ರೆಂಡ್ಸ್ ಯಾರು ಟೈಲರಿಂಗ್ಸ್ ವಿಡಿಯೋ ನೋಡ್ತಾ ಇರ್ತೀರೋ, ನೀವು ಟೈಲರಿಂಗ್ ಮಾಡ್ತಾ ಇರಿ, ಆದ್ರೆ ಸ್ವಲ್ಪ ಫ್ರೀ ಟೈಮ್ ಅನ್ನೋದು ನಿಮಗೂ ಕೊಡಿ. ಯೋಗ ಮಾಡಿ, ಹಾಗೆ ಧ್ಯಾನ ಮಾಡಿ, ಹಾಗೆ ದೇವಸ್ಥಾನಕ್ಕೆ ಹೋಗಿ. ಅಂದ್ರೆ ನೀವು ಎಷ್ಟೇ ದುಡಿದ್ರೂ ಸಹಿತ ನಿಮ್ಮ ಹೆಲ್ತನ್ನ ನೀವು ನೋಡ್ಕೊಬೇಕು. ನಾವೇ ದುಡಿಯೋರಿಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ನಮ್ಮ ಮನೆಯಲ್ಲಿ ನನಗೆ ಇಬ್ರು ಗಂಡು ಮಕ್ಕಳು, ಒಬ್ಬ ಒಬ್ರು. ನಾನೇನಾದ್ರೂ ಮಲ್ಕೊಂಡ್ಬಿಟ್ಟೆ ಅಂದ್ರೆ ಇಲ್ಲಿ ಏನೂ ಕೆಲಸ ಮಾಡೋರಿಲ್ಲ. ಹಾಗಾಗಿ ನನ್ನ ಹೆಲ್ತ್ ಕಡೆ ನಾನು ಗಮನ ಕೊಡ್ತೀನಿ. ಬೇಗನೆ ಏನಾದರೂ ಸ್ವಲ್ಪ ಏನಾದರೂ ತೊಂದರೆ ಆಗ್ತಿದೆ ಅಂದಾಗ ನಾನು ಬೇಗನೆ ಅದನ್ನ ಸರಿ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡ್ತೀನಿ. ಮತ್ತೆ ನನಗೆ ಫ್ರೆಂಡ್ಸ್ ಹೆಂಗಂದ್ರೆ ಕಣ್ಣು ದೃಷ್ಟಿ ಪ್ರತಿ ಅಮಾವಾಸ್ಯೆ, ನಾಳೆ ಅಮಾವಾಸ್ಯೆ ಅಂದ್ರೆ ಇವತ್ತಿನ ದಿವಸ ನನಗೆ ವಾಮಿಟ್ ಆಗಿರ್ಬೋದು, ಲೂಸ್ ಮೋಷನ್ ಆಗಿರ್ಬೋದು, ಮತ್ತೆ ತಲೆನೋವು ಆಗಿರ್ಬೋದು, ಈ ತರ ಆಗಿ ನಾನು ಒಂದು ಆರು ತಿಂಗಳು ಅಮಾವಾಸ್ಯೆಗೆ ನಾನು ತುಂಬಾ ಕಷ್ಟಪಟ್ಟೆ. ಆಗ ನಾನು ಏನ್ ಮಾಡಿದೆ ಅಂತಂದ್ರೆ, ಅವತ್ತಿನ ಫಸ್ಟ್ ನಂಗೆ ತುಂಬಾ ಸಮಸ್ಯೆ ಆದಾಗ ನಾನು ಅವತ್ತಿನ ದಿವಸ ಬಟ್ಟೆ ಹೊಲಿತಿರ್ಲಿಲ್ಲ. ಬೆಳಗ್ಗೆ ಪೂಜೆ ಎಲ್ಲ ಮಾಡ್ಬಿಟ್ಟು ಸ್ವಲ್ಪ ಅವತ್ತು ಮೈಂಡ್ ಸೆಟ್ ಫ್ರೀ ಮಾಡ್ಕೊಂಡು ಇದ್ದೆ. ಸ್ವಲ್ಪ ಸಮಸ್ಯೆಗಳು ಪರಿಹಾರ ಆಗ್ತಾ ಬಂದಾಗ ನಾನು ಮಧ್ಯಾಹ್ನ ನಾಲ್ಕು ಗಂಟೆ ಅಥವಾ ಐದು ಗಂಟೆ ಮೇಲೆ ಮಿಷನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡೆ. ನೀವು ಪ್ರತಿ ಅಮಾವಾಸ್ಯೆಗೂ ಪೂಜೆ ಮಾಡಿ, ಮತ್ತೆ ಹಾಗೆ ನಿಂಬೆಹಣ್ಣು, ಮೆಣಸಿನ್ಕಾಯಿ, ಅದು ಮಿಷನ್ ಅಂಗಡಿ ಅಥವಾ ಮನೇಲಿ ನೀವು ಟೈಲರಿಂಗ್ ಮಾಡ್ತಾ ಇದ್ರೆ ಅದಕ್ಕೆ ದೃಷ್ಟಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು, ನಿಮಗೆ ದೃಷ್ಟಿ ಆಗ್ಬಾರ್ದು ಅಂತ ಅಂದ್ರೆ ನೀವು ಬಂದ್ ಯಾರಾದ್ರೂ ನಿಮ್ಗೆ ತುಂಬಾ ಕಣ್ ಮಾಡ್ತಿದ್ರೆ ಅವ್ರನ್ನ ಜಸ್ಟ್ ಮುಟ್ಸ್ಕೊಳ್ಳಿ. ಹಾಗೆ ನೀವು ಉಪ್ಪು ಮೆಣಸನ್ನ ಸುಳ್ಕೊಳ್ಳಿ. ಆ ಈ ಈ ತರ ಮಾಡೋದ್ರಿಂದ ನಿಮ್ಗೆ ಕಣ್ಣು ದೃಷ್ಟಿ ಆಗೋದಿಲ್ಲ. ಇದನ್ನೆಲ್ಲ ನಾನು ಅನುಭವಿಸಿ ನಾನು ಮಾಡಿ ಈಗ ನಾನು ಅಂದ್ರೆ ದಿನದಲ್ಲಿ ಜಾಸ್ತಿ ಟೈಮ್ ಕೆಲ್ಸಕ್ಕೆ ಕೊಡ್ತೀನಿ. ಆ ನನ್ನ ಎನರ್ಜಿ ಎಲ್ಲ ಕೇಳ್ತಾರೆ, ನೀವು ಹೇಗೆ ಎಲ್ಲ ಕಡೆ ಮಾಡ್ ಮಾಡ್ಕೊಳ್ಳೇಬೇಕಾಗತ್ತೆ. ಅಂದ್ರೆ ನಮ್ಗೆ ನಾವ್ ಈ ರೀತಿ ಪರಿಹಾರನ ಮಾಡ್ಕೊಂತ ಇರೋದು ಅವ್ರಿಗೆಲ್ಲ ಹೇಳಕ್ ಹೋಗೋದಿಲ್ಲ. ನಾನು ನನ್ನ ಪಾಡಿಗೆ ನಾನು ಪರಿಹಾರಗಳನ್ನ ಮಾಡ್ಕೊಂತ ಇರ್ತೀನಿ, ಕೆಲ್ಸಗಳನ್ನ ಮಾಡ್ತಾ ಇರ್ತೀನಿ. ಯಾಕಂದ್ರೆ ನಾವು ಪ್ರತಿದಿನ ದುಡಿಲೇಬೇಕು, ಅಷ್ಟು ಕಮಿಟ್ಮೆಂಟ್ ಇದೆ, ಹಾಗಾಗಿ ದುಡಿತೀನಿ. ಈ ರೀತಿ ಆ, ನೀವು ಎಲ್ಲ ಸರಿ ಮಾಡ್ಕೊಳ್ಳಿ. ಇದ್ರಲ್ಲೂ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಹೇಳಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಬಾಯ್ ಫ್ರೆಂಡ್ಸ್. ಹಾಗಾದ್ರೆ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.